ಇತ್ತ ಗದಗದಲ್ಲಿ ಮಹಾಮಾರಿ ಡೆಂಗಿಗೆ ಐದು ವರ್ಷದ ಮಗು ಬಲಿಯಾಗಿದೆ. ಶಿರುಂಜ ಗ್ರಾಮದ ಮಂಜುನಾಥ್ ಹೊಸಮನೆ ಮೃತ ದುರ್ದೈವಿ. ಮಗು ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಮಗುವಿನ ಪೋಷಕರು ಆರೋಪಿಸ್ತಾ ಇದ್ದಾರೆ. ಜ್ವರದಿಂದ ಬಳಲ್ತಾ ಇದ್ದಂತಹ ಮಗುವನ್ನ ಗದಗ ಜಿಲ್ಲಾಸ್ಪತ್ರೆಗೆ ಕರೆತರಲಾಗಿತ್ತು. ಆದರೆ ಅಡ್ಮಿಟ್ ಮಾಡಿಕೊಳ್ಳೋದಕ್ಕೆ ವೈದ್ಯರು ಹಿಂದೆಟನ್ನ ಹಾಕಿದ್ರು. ಬೆಡ್ ಇಲ್ಲದೆ ಎರಡು ಗಂಟೆ ಮಗು ನರಳಾಡಿದೆ ಅಂತ ಪೋಷಕರು ಕಣ್ಣೀರನ್ನ ಹಾಕಿದ್ದಾರೆ.
ಅವತ್ತ ಆರಾಮಿದ್ದು ಆರಾಮಿದ್ರಿ ಅವ ಸ್ವಲ್ಪ ಸಾಲಿಗೆ ಹೋಗಿದ್ದ ಕಾಲ್ಮೆಂಟಿಗೆ. ಕಾಲ್ಮೆಂಟ್ಲಿಂತ್ರ ಬಂದು ಜ್ವರ ಬಂದು ರೀ ಅವತ್ತ. ಅವತ್ತು ಬಂದು ಒಳ್ಳೆ ಹಾಸ್ಪೆಟ್ಲಿಗೆ ಹೋದ್ವಿ ನಾವು ನಾಲ್ಕೂವರೆಗೆ ಸಿರಟ್ಟಿಗೆ. ಈ ಮಹೇಂದ್ರ ದವಾಖಾನೆ ಕಡೆ ತೋರಿಸಿದ್ವಿ. ಇಂಜೆಕ್ಷನ್ ಹಾಕಕ್ ಹೋದ್ರೆ ಅವರು ಹಾಕೋಸ್ಕುಲಿಲ್ಲ. ನನ್ನ ಮಗ ಒದ್ದಾಡಿದ. ಎಣ್ಣೆ ಕೊಟ್ರು ಅವರು, ಎಣ್ಣೆ ಗ್ಲುಕೋಸು ಕೊಟ್ರು. ಹೊಳ್ಳಿ ಬಂದು ಆರಾಮಾದ್ರಿ ಅವಾಗ ಗುಳ್ಗೆ ಹಾಕಿದ್ವಿ. ಮತ್ತು ಹೊಳ್ಳಿ ಸಾ ಮಂಗಳವಾರ ದಿವಸ ಎರಡನೇ ತಾರೀಕಿಗೆ ಆರಾಮ್ ಮಾಡೇನ್ರಿ ನನ್ನ ಮಗ. ಮೂರನೇ ತಾರೀಕಿಗೆ ಮಕ್ಕೊಂಡಿದ್ದ ಮನ್ಯಾಗ. ಅವರು ರೀ ನಿದ್ದೆ ಗುಳ್ಗೆ ಕೊಟ್ಟಾರೇನಂತಂದು ಬುಧವಾರ ದಿವ್ಸ ಹೋಗ್ಲಿಲ್ರಿ ನಾನು. ಬುಧವಾರ ದಿವ್ಸ ಹೋಗ್ಲಿಲ್ರಿ. ಅವತ್ತು ರಾತ್ರಿ ಎಲ್ಲ ಬೆಳ್ತನ ವಾಂತಿ ಮಾಡ್ಕೊಂಡ್ರಿ. ಹೊಳ್ಳಿ ಗುರುವಾರ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಹೋದ್ರಿ ನಾನು. ಇಲ್ಲಿ ಬಸ್ ಸಿಗ್ಲಿಲ್ಲ, ಅಲ್ಲಿ ಹನ್ನೆರಡು ಗಂಟೆಗೆ ಹೋದೆ. ಅಲ್ಲಿ ನೋಡಿದ್ರೆ ನನ್ನ ಮಗ ಹೇಳಿಲ್ಲ, ದವಾಖಾನಿಗೆ ತೋರ್ಸ್ಕೊಲಿಲ್ಲ, ನಾನು ಬರೇ ಮಕ್ಕೋತೀನಿ ಮಕ್ಕೋತೀನಿ ಅಂದ. ಅವ್ರು ಕಾಲ್ ಮಾಡಿ ನೋಡಿ, ಇವನಿಗೆ ಕಾಮ್ ಇದೆ, ನೀವು ಚೆಕಪ್ ಮಾಡಿಸ್ಕೊಂಬರ್ರಿ.
ರಾಜ್ಯದಲ್ಲಿ dengue ಜ್ವರದ ಹಾವಳಿ ಹೆಚ್ಚಾಗಿದೆ. ಹತ್ತು ವರ್ಷದಲ್ಲಿ ತುಮಕೂರಲ್ಲಿ ಹೆಚ್ಚು ಕೇಸ್ ದಾಖಲಾಗಿದೆ. ಈ ಬಾರಿ ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ವರದಿಯಾಗಿವೆ ಅಂತ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ. ಆದರೆ ಜನರು ಆತಂಕ ಪಡುವ ಅಗತ್ಯ ಇಲ್ಲ. dengue ನೆಪದಲ್ಲಿ ಖಾಸಗಿ ಆಸ್ಪತ್ರೆ ಸುಲಿಗೆ ಮಾಡಿದರೆ ಕ್ರಮವನ್ನ ಕೈಗೊಳ್ಳುವ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ತಮಗೆಲ್ಲ ಗೊತ್ತಿರೋ ಹಾಗೆ ಈ dengue ಕಾಯಿಲೆ ಏನಿದೆ, ಇದು ಪ್ರತಿ ವರ್ಷ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ರಿಪೋರ್ಟ್ ಆಗೋದನ್ನು ನಾವು ನೋಡಿದ್ದೇವೆ. ನಮ್ಮ ರಾಜ್ಯದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಾಗ್ಗೆ ರಿಪೋರ್ಟ್ ಆಗ್ತಾ ಇರುತ್ತೆ. ಕಳೆದ ಹತ್ತು ವರ್ಷದ ಅಂಕಿಅಂಶಗಳನ್ನು ನೋಡಿದರೆ ಎರಡು ಸಾವಿರದ ಹದಿನೇಳರಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ರಿಪೋರ್ಟ್ ಆಗಿದೆ. ಸುಮಾರು ನಾನ್ನೂರ ಆರು ಕೇಸ್ಗಳು ರಿಪೋರ್ಟ್ ಆಗಿದ್ದಾವೆ. ಪ್ರತಿ ವರ್ಷ ಆನ್ ಅನ್ ಆ್ಯಾವ್ರೇಜ್ ನೂರೈವತ್ತು ನೂರೆಂಬತ್ತು ಕೇಸ್ಗಳು ರಿಪೋರ್ಟ್ ಆಗ್ತಾನೆ ಇದೆ. ಈ ಬಾರಿಯೂ ಕೂಡ ಸುಮಾರು ಮುನ್ನೂರ ಅರವತ್ತೊಂದು ಕೇಸ್ಗಳು ಇಪ್ಪತ್ತ್ಮೂರರಲ್ಲಿ ರಿಪೋರ್ಟ್ ಆಗಿದೆ. ಇಲ್ಲಿಯವರೆಗೂ ನೂರ ಎಂಬತ್ತೆರಡು ಕೇಸು ಇಲ್ಲಿಯವರೆಗೂ.
ವಿರಾಜಪೇಟೆಯ ಮೊರಾರ್ಜಿ ದೇಸಾಯಿ ಶಾಲೆಗೆ ಶಾಸಕ ಎಎಸ್ ಪೊನ್ನಣ್ಣ ದಿಢೀರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಸ್ಟೆಲ್ನ ಅಡುಗೆಯವರು ಮದ್ಯ ಸೇವಿಸಿ ಕೆಲಸ ಮಾಡ್ತಾ ಇರೋದರ ಬಗ್ಗೆ ಪೋಷಕರು ದೂರನ್ನ ನೀಡಿದ್ರು. ಈ ಹಿನ್ನೆಲೆ ಹಾಸ್ಟೆಲ್ಗೆ ಭೇಟಿ ಕೊಟ್ಟ ಶಾಸಕರು ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಸತಿ ನಿಲಯದ ಅವ್ಯವಸ್ಥೆ ಕಂಡು ಹೌಹಾರಿರುವ ಶಾಸಕರು ವ್ಯವಸ್ಥೆ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಆಗ್ರಹಿಸಿ ಪಂಚಮಸಾಲಿ ಪೀಠಾಧ್ಯಕ್ಷರು ಪತ್ರ ಚಳವಳಿಯನ್ನ ಆರಂಭಿಸಿದ್ದಾರೆ. ಅಧಿವೇಶನದಲ್ಲಿ ಮೀಸಲಾತಿ ಪರ ಧ್ವನಿ ಎತ್ತಬೇಕು ಅಂತ ಶಾಸಕ ಸಿದ್ದು ಸವದಿ ಅವರಿಗೆ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಪತ್ರದ ಮುಖೇನ ಇಲ್ಲಿ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಸ್ವಾಮೀಜಿ ಅವರಿಗೆ ಶಾಸಕ ಸಿದ್ದು ಸವದಿ ಶಾಲನ್ನ ಹೊದಿಸಿ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಹಾಸ್ಟೆಲ್ ವಾರ್ಡನ್ ವರ್ತನೆ ಖಂಡಿಸಿ ಚಿಕ್ಕೋಡಿಯಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಈ ಬಗ್ಗೆ republic kannada ವರದಿ ಮಾಡಿದ್ದು, ನಮ್ಮ ವರದಿಯ ಬೆನ್ನಲ್ಲೇ ಹಾಸ್ಟೆಲ್ಗೆ ಅಧಿಕಾರಿಗಳ ತಂಡ ಭೇಟಿ ಕೊಟ್ಟಿದೆ. ವಾರ್ಡನ್ ಸುಜಾತ ಛಲವಾದಿ ಮೇಲೆ ವಿದ್ಯಾರ್ಥಿನಿಯರು ದುರ್ವರ್ತನೆ ಆರೋಪ ಮಾಡಿದ್ರು. ರಿಪಬ್ಲಿಕ್ ಕನ್ನಡದಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಬೆಳಗಾವಿ ಜಂಟಿ ನಿರ್ದೇಶಕ ನವೀನ್ ಶಿಂತ್ರೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿದ್ದಾರೆ. ಈ ಬಗ್ಗೆ ತನಿಖೆ ಮಾಡಿ ಕ್ರಮವನ್ನ ಕೈಗೊಳ್ಳುವಂತೆ ಆದೇಶಿಸಿದ್ದಾರೆ. ರಾಯಚೂರಿನ ದೇವದುರ್ಗದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಡಿ ಕರಡಿಗುಡ್ಡದ ವ್ಯಕ್ತಿಯಿಬ್ಬರು ಬಹಿರ್ದೆಸೆಗೆ ಹೋಗಿದ್ದಾಗ ಚಿರತೆ ದಾಳಿ ನಡೆಸಿದೆ. ಬಳಿಕ ಚಿರತೆ ಬೆದರಿಸಲು ಹೋದ ಮೂವರ ಮೇಲೆಯೂ ದಾಳಿ ಮಾಡಿದೆ. ಘಟನೆ ಬಳಿಕ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿ ಚಿರತೆ ಸೆರೆ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ಈ ವೇಳೆ ಚಿರತೆ ತಪ್ಪಿಸಿಕೊಂಡಿದ್ದು, ಬಳಿಕ ಸ್ಥಳೀಯರೇ ಚಿರತೆ ಮೇಲೆ ದಾಳಿ ನಡೆಸಿ ಕೊಂದಿದ್ದಾರೆ. ಚಿರತೆ ಹತ್ಯೆ ತಡೆಯಲು ಅಧಿಕಾರಿಗಳು ವಿಫಲರಾದ ಹಿನ್ನೆಲೆ ಅರಣ್ಯ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶಿಸಲಾಗಿದೆ. ಅರಣ್ಯ ಅಧಿಕಾರಿಗಳ ಎದುರೇ ಜನರು ಚಿರತೆಯನ್ನ ಸಾಯಿಸಿದ್ದಾರೆ. ಈ ಕುರಿತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತನಿಖೆಗೆ ಆದೇಶಿಸಿದ್ದಾರೆ. ಅರಣ್ಯ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನು ಬರೆದಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಸೂಚಿಸಿದ್ದಾರೆ.